Prajwal ರೇವಣ್ಣಗೆ 10 ವರ್ಷ ಜೈಲು, ಜೀವಾವಧಿ ಶಿಕ್ಷೆ. ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ನಿಂದ ಶಿಕ್ಷೆಯ ಪ್ರಮಾಣ ಪ್ರಕಟ ಆಗಲಿದೆ. ಶಿಕ್ಷೆಯ ಪ್ರಮಾಣವನ್ನ ಪ್ರಕಟಿಸಲಿದೆ ಜನಪ್ರತಿನಿಧಿಗಳ ಕೋರ್ಟ್. ಮಾಜಿ ಸಂಸದ prajwal revanna ಎದೆಯಲ್ಲಿ ಢವ ಢವ ಶುರುವಾಗಿದೆ. Prajwal ರೇವಣ್ಣಗೆ 10 ವರ್ಷ ಜೈಲಾಗುತ್ತೋ, ಜೀವಾವಧಿ ಶಿಕ್ಷೆಯಾಗುತ್ತೋ, ಯಾವ ಶಿಕ್ಷೆಯನ್ನ ವಿಧಿಸಬಹುದು, ಶಿಕ್ಷೆಯ ಪ್ರಮಾಣ ಎಷ್ಟಿರಬಹುದು ಅನ್ನೋದು ಸದ್ಯಕ್ಕೆ ಇರುವಂತ ಕುತೂಹಲ. ವಾದ ಪ್ರತಿವಾದ ಎಲ್ಲವನ್ನ ಆಲಿಸಿ ಮಾಜಿ ಸಂಸದ prajwal revanna ಇಲ್ಲಿ ದೋಷಿ ಅಂತ ತೀರ್ಪನ್ನ ಪ್ರಕಟ ಮಾಡಲಾಗಿತ್ತು. ಇದೇ ಸಂದರ್ಭದಲ್ಲಿ ಶಿಕ್ಷೆಯ ಪ್ರಮಾಣವನ್ನ ಕಾಯ್ದಿರಿಸಲಾಗಿತ್ತು ಇವತ್ತಿಗೆ. ಇದೀಗ prajwal revanna ಪರವಾದ ವಕೀಲರು ವಾದವನ್ನ ಮಂಡಿಸಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಸರ್ಕಾರದ ಪರ ವಕೀಲರು ಕೂಡ ವಾದವನ್ನ ಮಂಡಿಸಿದ್ದಾರೆ. ಶಿಕ್ಷೆ ಪ್ರಮಾಣ ಕಡಿಮೆ ಆಗಬೇಕು ಅಂತ prajwal revanna ಪರವಾದ ವಕೀಲರು ವಾದ ಮಂಡಿಸಿದ್ರೆ, ಶಿಕ್ಷೆ ಕಠಿಣವಾಗಿರ್ಬೇಕು, ಮುಂದೆ ಯಾರು ಈ ತರದ ಶಿಕ್ಷೆಗಳನ್ನ ಮಾಡಬಾರ್ದು ಅನ್ನುವ ಅರ್ಥದಲ್ಲಿಯೇ ಶಿಕ್ಷೆ ಇರಬೇಕು ಅನ್ನೋದನ್ನ ಕೂಡ ವಾದ ಮಂಡಿಸಲಾಗಿದೆ. ಹಾಗಾಗಿ ಸಹಜವಾಗಿ ಎದೆಯಲ್ಲಿ ಢವ ಢವ ಕಣ್ಣೀರ್ ಹಾಕಲಾಗಿದೆ, ಗೋಗರಿಯಲಾಗಿದೆ. ನಾನ್ ಚೆನ್ನಾಗಿ ಓದ್ಕೊಂಡಿದ್ದೀನಿ, ವಿದ್ಯಾವಂತ ಬುದ್ಧಿವಂತ, ರಾಜಕೀಯದಲ್ಲಿ ಹೆಸರು ಮಾಡ್ಬಿಟ್ಟೆ, ಬಹಳ ಚಿಕ್ಕ ವಯಸ್ಸಿನಲ್ಲೇ ಹೆಸರು ಮಾಡ್ಬಿಟ್ಟೆ, ಅದಕ್ಕೆ ನಾನು ಅನ್ಕಂಡ್ರೆ ಅಸೂಯೆ. ನಾನು ಅಧಿಕಾರದಲ್ಲಿದ್ದಾಗ ಅಂದ್ರೆ ಸಂಸದನಾಗಿದ್ದಾಗ ನನ್ನ ಮೇಲೆ ಯಾರೂ ಕಂಪ್ಲೇಂಟೂ ಕೊಡ್ಲಿಲ್ಲ, ಯಾವುದೇ ದೂರೂ ದಾಖಲಾಗ್ಲಿಲ್ಲ, ಎಲೆಕ್ಷನ್ ಟೈಮ್ನಲ್ಲಿ ಹಿಂಗೆಲ್ಲ ಮಾಡ್ಬಿಟ್ರು, ನನ್ನ ರಾಜಕೀಯ ಭವಿಷ್ಯ ಹಾಳಾಗಿ ಹೋಗ್ಬಿಡತ್ತೆ. ಅತಿ ಹೆಚ್ಚು ಪ್ರಮಾಣದಲ್ಲಿ ಶಿಕ್ಷೆ ಏನಾದ್ರೂ ವಿಧಿಸಿದ್ರೆ ನನ್ನ ರಾಜಕೀಯ ಭವಿಷ್ಯವೇ ಹಾಳಾಗಿ ಹೋಗ್ಬಿಡತ್ತೆ. ಎಲ್ಲವನ್ನ ಗಮನದಲ್ಲಿ ಇಟ್ಟುಕೊಂಡು ಶಿಕ್ಷೆಯನ್ನ ನೀಡಬೇಕು ಅಂತ ಮನವಿಯನ್ನ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಶಿಕ್ಷೆಯ ಪ್ರಮಾಣ ಪ್ರಕಟ ಆಗೋದಕ್ಕೆ ಕೆಲವೇ ಕೆಲವು ಕ್ಷಣಗಳು ಮಾತ್ರ ಬಾಕಿ ಉಳ್ಕೊಂಡಿದೆ. ಆ ಶಿಕ್ಷೆಯ ಪ್ರಮಾಣ ಹೇಗಿರುತ್ತೆ, ಎಷ್ಟಿರುತ್ತೆ, 10 ವರ್ಷ ಜೈಲಾಗ್ಬಿಡುತ್ತಾ, ಜೀವಾವಧಿ ಆಗ್ಬಿಡುತ್ತಾ? ಈ ಹಿಂದಿನ ಕೆಲವು ಕೇಸಸ್ಗಳಲ್ಲಿ ಬಂದಂತ ಜಡ್ಜ್ಮೆಂಟ್ಗಳನ್ನ ನೋಡಿದಾಗ ಹಾಗಿದ್ರೆ ಇಲ್ಲಿ ಶಿಕ್ಷೆ ಕಠಿಣವಾಗಿರುತ್ತಾ ಅನ್ನೋ ಪ್ರಶ್ನೆಯೂ ಕೂಡ ಆಗಿದೆ. ಕೋರ್ಟ್ನಲ್ಲಿ ಪ್ರಜ್ವಲ್ ಕಣ್ಣೀರು ಹಾಕ್ಲಾಗಿದೆ, ಗಳ ಗಳನೆ ಕಣ್ಣೀರು ಹಾಕ್ಬಿಟ್ಟಿದ್ದಾರೆ. ನಾನು ಬಹಳ ಚಿಕ್ಕ ವಯಸ್ಸು, ಚೆನ್ನಾಗಿ ಓದ್ಕೊಂಡಿದ್ದೀನಿ, ಆದ್ರೆ ನನ್ನ ಮೇಲೆ ಈ ತರದ ಆರೋಪ ಬಂದಿದೆ. ನಾನು ಸಂಸದನಾಗಿದ್ದಾಗ ಯಾರೂ ಇಂತಹ ಆರೋಪವನ್ನ ಮಾಡ್ಲೇ ಇಲ್ಲ. ನಾನು ರೇಪ್ ಮಾಡಿದ್ದಾರೆ, ಅವ್ರು ಯಾಕೆ ಯಾರಿಗೂ ಹೇಳಲಿಲ್ಲ? ಚುನಾವಣೆ ವೇಳೆಗೆ ಇಂತಹ ಆರೋಪವನ್ನು ಮಾಡಿದ್ದಾರೆ, ರೇಪ್ ಮಾಡಿದ್ದೇವೆ ಅಂತ ಹೇಳೋದಕ್ಕೆ ಯಾರು ಮುಂದೆ ಬಂದಿರಲಿಲ್ಲ, ಆದ್ರೆ ಪೊಲೀಸರು ಇಂತಹ ಕೆಲಸವನ್ನ ಮಾಡಿದ್ದಾರೆ. ಕೋರ್ಟ್ ಆದೇಶಕ್ಕೆ ನಾನು ತಲೆಬಾಗ್ತೇನೆ, 6 ತಿಂಗಳಿಂದ ನಾನು ತಂದೆ ತಾಯಿಯನ್ನು ನೋಡಿಲ್ಲ ಅಂತ ಗೋಗರ್ದಿರೋದು.
ಸೊ ಈಗ ಇದಕ್ಕೆ ಸಂಬಂಧಪಟ್ಟಂತೆಯೇ ಏನು ಬೆಳವಣಿಗೆ ಆಗತ್ತೆ, ಯಾವ ತೀರ್ಪನ್ನ ಪ್ರಕಟ ಮಾಡಲಾಗತ್ತೆ, ಎಷ್ಟು ವರ್ಷ ಅಂತ ತೀರ್ಪನ್ನ ಪ್ರಕಟ ಮಾಡಲಾಗತ್ತೆ, ತೀರ್ಪಿನ ಪ್ರಕಟಣೆಯ ಸಂದರ್ಭದಲ್ಲಿ ಯಾವ ವಿಚಾರವನ್ನ ಮೆನ್ಷನ್ ಮಾಡ್ತಾರೆ ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯ ಆಗತ್ತೆ. ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ನಿಂದ ಶಿಕ್ಷೆಯ ಪ್ರಮಾಣವನ್ನ ಪ್ರಕಟ ಮಾಡಲಾಗತ್ತೆ. ಈಗ ಯಾವ ರೀತಿಯಾದಂಥ ಶಿಕ್ಷೆಯನ್ನ ವಿಧಿಸಲಾಗತ್ತೆ ಅನ್ನೋದು ಇದು ಮುಂಬರುವಂತಹ ಎಲ್ಲ ರಾಜಕಾರಣಿಗಳಿಗೂ ಒಂದು ಪಾಠ. ಕೇವಲ ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಈ ಶಿಕ್ಷೆಯ ಪ್ರಮಾಣ ಬೇರೆ ಬೇರೆ ಕಡೆಯಲ್ಲೂ ಕೂಡ ಎಕ್ಸಾಂಪಲ್ ಆಗಬಹುದು. ಆ ಥರದೊಂದು ತೀರ್ಪು ಪ್ರಕಟ ಆಯಿತು, ಐತಿಹಾಸಿಕ ತೀರ್ಪು, ಮಹತ್ವದ ತೀರ್ಪು ಅಂತ ಹೇಳಿದ್ರೆ ಅದೊಂದು ಮೈಲಿಗಲ್ಲಾಗಿ ಉಳಿದುಕೋಬಿಡುತ್ತೆ. ಯಾಕಂದ್ರೆ ಒಬ್ಬ ಸಂಸದನಾಗಿದ್ದಾಗ ತನ್ನ ಅಧಿಕಾರವನ್ನ ಹೇಗೆ ದುರುಪಯೋಗ ಪಡಿಸ್ಕೊಂಡಿದ್ದ ಅನ್ನೋದನ್ನ ಇದು ಒತ್ತಿ ಹೇಳುತ್ತೆ. ಮತ್ತು ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಳ್ಳುವ ಪ್ರತಿಯೊಬ್ಬ ಜನಪ್ರತಿನಿಧಿಗೂ ಈ ತೀರ್ಪು ಎಚ್ಚರಿಕೆಯ ಕರೆಗಂಟೆ ಆಗಿರತ್ತೆ. ನಾವು ಅಧಿಕಾರದಲ್ಲಿದ್ದೀವಿ, ಅಧಿಕಾರದಲ್ಲಿ ಇರ್ತೀವಿ, ಅಧಿಕಾರಕ್ಕೆ ಬರ್ತೀವಿ ಅಂತ ಏನೇನೋ ಮಾಡಿದ್ರೆ ಏನೇನಾಗತ್ತೆ, ಕಾನೂನಿಗಿಂತ ಯಾರು ದೊಡ್ಡವರಲ್ಲ, ಕಾನೂನಿನ ಮುಂದೆ ಎಲ್ಲರೂ ಒಂದೇ ಅನ್ನುವಂಥ ಒಂದು ಮೆಸೇಜ್ ಪಾಸ್ ಆಗತ್ತೆ. ಮತ್ತು ಹೆಣ್ಣು ಮಕ್ಕಳು ಧೈರ್ಯವಾಗಿ ಮುಂದಕ್ಕೆ ಬರ್ತಾರೆ. ತಮಗೇನಾದ್ರೂ ಅನ್ಯಾಯ ಆಗಿದ್ರೆ, ತಮಗೇನಾದ್ರೂ ಸಮಸ್ಯೆ ಆಗಿದ್ರೆ ಏನಕ್ಕೋ ಹೆದರ್ಕೊಂಡು ಬೆದರ್ಕೊಂಡು, ಅಯ್ಯೋ ಅವ್ರು ದೊಡ್ಡೋರು, ಅಯ್ಯೋ ಅವ್ರ ಅಧಿಕಾರದಲ್ಲಿರೋರು, ನಾವು ಕಂಪ್ಲೇಂಟ್ ಕೊಡೋಕ್ಕಾಗತ್ತಾ, ಏನಾದ್ರೂ ಮಾಡ್ಬಿಡ್ತಾರೇನೋ, ಏನೋ ಆಗ್ಬಿಡುತ್ತೇನೋ, ನಮ್ಮ ಪರವಾಗಿ ಎಲ್ಲಿರುತ್ತೆ ನ್ಯಾಯ, ಈ ಥರ ಎಲ್ಲ ಯೋಚನೆ ಮಾಡುವಂಥ ಹೆಣ್ಣು ಮಕ್ಕಳಿಗೂ ಕೂಡ ಇದೊಂದು ಧೈರ್ಯ ಆಗತ್ತೆ. ಹಾಗಾಗಿ ಇವತ್ತಿನ ತೀರ್ಪು ಸಹಜವಾಗಿ ಮಹತ್ವವನ್ನ ಪಡ್ಕೊಳ್ಳೋದ್ರ ಜೊತೆಗೆ ಕುತೂಹಲಕ್ಕೂ ಕೂಡ ಕಾರಣವಾಗ್ತಾ ಇದೆ. ಶಿಕ್ಷೆಯ ಪ್ರಮಾಣವನ್ನ ಕಡಿಮೆ ಮಾಡಬೇಕು ಅಂತ ಕೇಳ್ಕೊಳ್ಳಲಾಗಿದೆ. ಯಾಕೆ ಕಡಿಮೆ ಮಾಡಬೇಕು ಅನ್ನೋದಕ್ಕೆ ನಾನಾ ರೀತಿಯಾದಂಥ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ನಾನು ಅದ್ಭುತವಾದಂಥ ವಿದ್ಯಾರ್ಥಿ, ಮೆರಿಟಲ್ ವಿದ್ಯಾರ್ಥಿ ಆಗಿದೆ, ನನ್ನ ರೆಕಾರ್ಡನ್ನು ಪರಿಶೀಲನೆ ಮಾಡಿ, ಈ ಹಿಂದಿನವರೆಗೂ ನನಗೆ ಯಾವುದೇ ರೀತಿಯಾದಂಥ ಕ್ರಿಮಿನಲ್ ಕೇಸಸ್ಗಳು, ಶಿಕ್ಷೆ ಇದ್ಯಾವುದೂ ಇಲ್ಲ. ಹಾಗಾಗಿ ಇಲ್ಲಿ ಶಿಕ್ಷೆಯನ್ನು ವಿಧಿಸುವಾಗ ನನಗೆ ಕನಿಷ್ಠ ಶಿಕ್ಷೆ ನೀಡಬೇಕು ಅಂತ ಪ್ರಜ್ವಲ್ ಕೋರ್ಟ್ನ ಮುಂದೆ ಮನವಿಯನ್ನ ಮಾಡಿರೋದು. ಕೆಲವೇ ಕ್ಷಣಗಳಲ್ಲಿ ಪ್ರಜ್ವಲ್ ಶಿಕ್ಷೆ ಪ್ರಮಾಣ ಪ್ರಕಟ ಆಗಲಿದೆ. ಕೋರ್ಟ್ನಲ್ಲಿ ಕಿಕ್ಕಿರಿದು ಸೇರಿದ್ದಾರೆ ವಕೀಲರು. ಕೋರ್ಟ್ಗೆ ಆಗಮಿಸಿದ್ದಾರೆ ಪ್ರಜ್ವಲ್ ಪರ ವಕೀಲರು. ಸರ್ಕಾರದ ಪರ ವಕೀಲ ಎಸ್ಪಿಪಿ ಕೂಡ ಆಗಮಿಸಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಪ್ರಜ್ವಲ್ ಶಿಕ್ಷೆ ಪ್ರಮಾಣ ಪ್ರಕಟ ಆಗಲಿದೆ. ಕಿಕ್ಕಿರಿದು ಸೇರಿದ್ದಾರೆ ಕೋರ್ಟ್ನಲ್ಲಿ ವಕೀಲರು. ಯಾಕಂದ್ರೆ ಈ ಪ್ರಕರಣವು ಕೂಡ ರಾಜ್ಯದಲ್ಲಿ ಸಂಚಲನವನ್ನ ಸೃಷ್ಟಿಸಿದಂತ ಪ್ರಕರಣ. ಕೇವಲ ರಾಜ್ಯಕ್ಕೆ ಮಾತ್ರ ಚರ್ಚೆಗೆ ಸೀಮಿತವಾಗಿದ್ದ ಪ್ರಕರಣ ಅಲ್ಲ ಇದು, ರಾಷ್ಟ್ರ ಮಟ್ಟದಲ್ಲೂ ಕೂಡ ಈ ಪ್ರಕರಣ ಸುದ್ದಿಯನ್ನ ಮಾಡಿತ್ತು, ಸದ್ದನ್ನ ಮಾಡಿತ್ತು. ಯಾಕಂದ್ರೆ ಪ್ರಜ್ವಲ್ ಹಿನ್ನೆಲೆಗೆ ಆ ಥರ ಇತ್ತು.
ಉತ್ತಮವಾದಂಥ ರಾಜಕೀಯ ಕುಟುಂಬ ಇವರದ್ದು, ಒಂದು ಬ್ಯಾಕ್ಗ್ರೌಂಡ್ ಅನ್ನೋದು ಇತ್ತು, ವರ್ಚಸ್ಸು ಅನ್ನೋದು ಇತ್ತು. ಆದ್ರೆ ಅದೆಲ್ಲದರ ನಂತರ ಬಂದಂತ ಈ ಒಂದು ಗಂಭೀರವಾದಂಥ ಆರೋಪ, ಅದು ಕೂಡ ಎಲೆಕ್ಷನ್ ಟೈಮ್ನಲ್ಲೇ ಬಿರುಗಾಳಿಯನ್ನ ಎಬ್ಬಿಸಿತು. ಸಾಕಷ್ಟು ರೀತಿಯಾದಂಥ ಊಹಾಪೋಹ, ಅಂತೆ ಕಂತೆ, ವಾದ ಪ್ರತಿವಾದ, ಚರ್ಚೆ ಎಲ್ಲದಕ್ಕೂ ಕಾರಣವಾಗಿತ್ತು ಈ ಪ್ರಕರಣ. ಕೇವಲ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿರದೆ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಪ್ರಜ್ವಲ್ ಪ್ರಕರಣವನ್ನ ಹೇಳಲಾಗ್ತಾ ಇತ್ತು, ಚರ್ಚೆ ಮಾಡ್ಲಾಗ್ತಾ ಇತ್ತು, ಮುನ್ನೆಲೆಗೆ ಬರ್ತಾ ಇತ್ತು. ವಕೀಲರು ಕೂಡ ಈ ಪ್ರಕರಣದ ಬಗ್ಗೆ ಏನಾಗ್ಬೋದು, ಏನಾಗತ್ತೆ ಅನ್ನುವಂತಹದ ಅಪ್ಡೇಟ್ಗಳನ್ನ ಪಡ್ಕೊಳ್ತಾ ಇದ್ರು. ಈ 6 ತಿಂಗಳ ಕಾಲ ಟ್ರಯಲ್ ಆಗಿತ್ತು, ಸಾಕಷ್ಟು ವಿಚಾರಣೆಯನ್ನ ಮಾಡಲಾಗಿತ್ತು, ಮಾಹಿತಿಗಳನ್ನ ಕಲೆ ಹಾಕಲಾಗಿತ್ತು. FSLನ ವರದಿ ಸೇರಿದಂತೆ, ಸ್ಥಳ ಮಹಜರು ಸೇರಿದಂತೆ, ಫೋನ್ ರೆಕಾರ್ಡ್ಸ್, ಹಾಗೇನೆ ಗೂಗಲ್ ಮ್ಯಾಪ್ ಎಲ್ಲೆಲ್ಲಿ ಓಡಾಡಿದ್ರು ಪ್ರತಿ ಒಂದರ ಬಗ್ಗೆ ಕೂಡ ಮಾಹಿತಿಯನ್ನ, ಟೆಕ್ನಿಕಲ್ ಎವಿಡೆನ್ಸ್ ಈ ಒಂದು ಪ್ರಕರಣದಲ್ಲಿ ಪ್ರಾಮುಖ್ಯತೆಯನ್ನ ಪಡ್ಕೊಂಡಿತ್ತು. ಈ ಒಂದು ಪ್ರಕರಣ ಅಲ್ಲ, ಇದು 10 ಹಲವು ಪ್ರಕರಣಗಳಾಗಬಹುದಾದ ಅನುಮಾನವನ್ನ ಅವತ್ತೇ ವ್ಯಕ್ತಪಡಿಸಲಾಗಿತ್ತು. 4 ಪ್ರಕರಣಗಳು ದಾಖಲಾಗಿತ್ತು. ಹಾಗಾಗಿ ಇದು ಕೇವಲ ಹಾಸನಕ್ಕೆ ಮಾತ್ರ ಸೀಮಿತವಾಗಿರದೆ, ಕೇವಲ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿರದೆ ರಾಷ್ಟ್ರವ್ಯಾಪಿ ಚರ್ಚೆಗೆ ಕಾರಣವಾಗಿತ್ತು, ದೇಶವ್ಯಾಪಿ ಚರ್ಚೆಗೆ ಕಾರಣವಾಗಿತ್ತು. ಕಾರಣ, ಈತನೊಬ್ಬ ಸಂಸದನಾಗಿದ್ದ. ಒಬ್ಬ ಸಂಸದನಾಗಿದ್ದವನು ಒಳ್ಳೆ ಕೆಲಸವನ್ನೂ ಮಾಡುವುದರ ಜೊತೆಗೆ ತನ್ನ ಅಧಿಕಾರವನ್ನ ಹೇಗೆ ಹೇಗೆ ದುರುಪಯೋಗ ಪಡಿಸ್ಕೊಳ್ತಾನೆ, ತನ್ನ ಮನೆಯಲ್ಲಿ ಅಥವಾ ಕಚೇರಿಯಲ್ಲಿ, ಕ್ಷೇತ್ರದಲ್ಲಿ, ಕೆಳಹಂತದಲ್ಲಿರುವಂಥ ಮಹಿಳೆಯರನ್ನ.